Raghu Betageri.
ಉತ್ತಮ
L E T college Gokak versus Udagatti. ಎರಡು ತಂಡಗಳ ನಡುವೆ ಈ ಪಂದ್ಯ ಬಿರುಸಿನ ಪಂದ್ಯ ನಡೀತಾ ಇದೆ.
ಕೆಂಚಣ್ಣ
Jersey number six seven
Kenchanna
Kencha
ಪ್ರತಿ ವರ್ಷ ಕೂಡ ಕೆಂಚಣ್ಣ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರೆಗೆ ಬಂದು ಪ್ರಥಮ ಸ್ಥಾನವನ್ನ ಪಡೆದಂತ ಯುವ ಆಟಗಾರ.
L E T college versus Udagatti. ಮೊದಲನೇ ಹಂತ ಎಲ್ ಇ ಟಿ ಕಾಲೇಜ್ ಗೋಕಾಕ್.
ಉತ್ತಮ ಎರಡು ತಂಡಗಳ ಚಪ್ಪಾಳೆ ಅಂತ ತಟ್ಟಬೇಕಾ?
Shri Lakshmidevi Maharaj ಕಿ
ಯಾಕಂದ್ರ ಜೈ! ಎರಡು ತಂಡಗಳ ಬಿರುಸಿನ ತಂಡ.
ಜೆರ್ಸಿ ನಂಬರ್ ಟೂ ಉದಗಟ್ಟಿಯ ಅತ್ಯುತ್ತಮ ರೈಡರ್ ಒಂದು ಸೊನ್ನೆ.
ಪ್ರತಿ ವರ್ಷ ಕೂಡ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರೆಗೆ ಶ್ರೀ ಮಹಾದೇವಣ್ಣ ಗುಡೇರ್ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಸಾಕಿನ ಉದಗಟ್ಟಿ ಅವರ ಪ್ರತಿ ವರ್ಷ ಕೂಡ ಮ್ಯಾಟದ ಖರ್ಚನ್ನ ತಮ್ಮ ವೈಯಕ್ತಿಕವಾಗಿ ಶ್ರೀ ಲಕ್ಷ್ಮೀ ದೇವಿ ಜಾತ್ರೆಯ ನಡೆಯುವಾಗ ಕೊಡ್ತೀನಿ ಅಂತೇಳಿ ಈ ನಮ್ಮ ಯುವಕರು ಅವ್ರಿಗೆ ಚಪ್ಪಾಳೆಯನ್ನ ತಟ್ಟಬೇಕು. ಮಹಾದೇವಣ್ಣ ಗುಡೇರ್ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಸಾಕಿನ್ ಉದ್ಗಟ್ಟಿ. ಉದ್ಗಟ್ಟಿ ವರ್ಸಸ್ ಎಲ್ ಟಿ ಗೋಕಾಕ್.
ಅದೇ ರೀತಿಯಾಗಿ ನಮ್ಮ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳನ್ನ ಛಾಯಾಗ್ರಹಣ ಮುಖಾಂತರ ಆರ್ ಕೆ ಫೋಟೋಗ್ರಫಿ ರಾಹುಲ್ ಅವರು ಅತ್ಯುತ್ತಮವಾಗಿ ಛಾಯಾಗ್ರಹಣವನ್ನ ಮಾಡ್ತಾ ಇದ್ದಾರೆ. ಛಾಯಾಗ್ರಹಣ ಮಾಡ್ತಾ ಸಾಕಷ್ಟು ಸನ್ನಿವೇಶಗಳು ಕೂಡ ಈ ನಮ್ಮ ಮೇಲ್ಮಟ್ಟಿ ಗ್ರಾಮದ ಎಲ್ಲ ಪ್ರೇಕ್ಷಕರಿಗೆ ಒಂದು ಉತ್ಸಾಹವನ್ನ ನೀಡ್ತಾ ಇದೆ. ಇದೇ ರೀತಿ ತಮ್ಮ ಛಾಯ ಛಾಯಾಗ್ರಹಣ ಮುಂದುವರಿಯಲಿ.
ಉತ್ತಮ ಎರಡು ತಂಡಗಳು ಉದ್ಗಟ್ಟಿ ವರ್ಸಸ್ ಎಲ್ ಟಿ ಗೋಕಾಕ್. ನಮ್ಮ ಕಬಡ್ಡಿ ಶುರು ಆದಂತ ಶಿವ್ ಸರ್ ಗೋಕಾಕ್ ಇವರು
ಈ ಪಂದ್ಯ ಈ ಪಂದ್ಯ ಮುಗಿದ ನಂತರ ಅಲ್ದಾಳ್ ವರ್ಸಸ್ ಜೈ ಶ್ರೀರಾಮ್ ಮೇಲ್ಮಟ್ಟಿ ಎರಡು ತಂಡಗಳು ಬೇಗನೆ ತಯಾರಿಯನ್ನು ಮಾಡಿಕೊಂಡು ವೇದಿಕೆಯ ಮುಂಭಾಗದ ಕಡೆಗೆ ತಾವು ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಎರಡು ವೇಳೆಯ ಅಭಾವದಿಂದ ಉಳಿದಂತ ಈಗಾಗಲೇ ಹೇಳಿದಂತ ಟೀಮ್ಗಳು ಅಂಕಣದ ಒಳಗಡೆ ಬಂದು ತಮ್ಮ ಆಟವನ್ನ ಇದು ಮುಗಿದ ನಂತರ ಆಡಬೇಕು.
ಉದಗಟ್ಟಿ ವರ್ಸಸ್ ಡ.
ಜೆರ್ಸಿ ನಂಬರ್ ತ್ರೀ ಕುಮಾರಣ್ಣ, ದೊಡ್ಡಮಣಿ ಕುಮಾರ.
ಜೀರೋ ಮೂರ್ ಜರ್ಸಿ ನಂಬರ್ ಸಂಜೀವ್ ತಳವಾರ್.
ನೀ ಸರ್, ನೀ ಸರಿ ಬೇಡ, ಅವ್ರು ಸರ್ಸ. ಕೊಳ್ಳೆಗಳು ಕೆನ್ಸ, ನೀನು ಅವ್ರ ಸರ್ಸ್.
ಸಂಜೀವ್ ಕೊಳ್ಳಾಗೋಳ ಇವನು ಕೂಡ ಜರ್ಸಿ ನಂಬರ್ ತ್ರೀ, ತಮ್ಮ ಕಾಲೇಜ್ ಟೀಮ್ ನಲ್ಲಿ ಆಡ್ತಕ್ಕಂತ ಯುವಕ. ಬೇರೆ ಬೇರೆ ಸ್ಥಳದಿಂದ ಕ್ಯಾನ್ಸರ್ನಾರ್ ಕರ್ನಾಟಕದ ಹುಲಿ
ಕಾದು ನೋಡಬೇಕು.
ಅವನ ವಯಸ್ಸಾದರೂ ಕೂಡ ಕ್ರೀಡೆಯಲ್ಲಿ ಉತ್ತಮವಾಗಿ ತಮ್ಮ ತಂಡವನ್ನ ಗೆಲುವಿನ ಮೂಲಕ ತಮ್ಮ ಯುವಕರನ್ನ ಬೆಳೆಸುತ್ತಾ
ಎರಡು ಎರಡು ಸಮಬಲದ ಅಂಕದಲ್ಲಿ ಈ ಪಂದ್ಯ ನಡೀತಾ ಇದೆ. L E T college Gokak versus Udagatti ಎರಡು ತಂಡಗಳಲ್ಲಿ ಈ ಪಂದ್ಯ ನಡೀತಾ ಇದೆ. ಬಿರುಸಿನ ಪಂದ್ಯ. ಮೂರು ಎರಡು ಉದಗಟ್ಟಿಯ ಪರವಾಗಿ.
ಎರಡು ತಂಡಗಳ ಉತ್ತಮ ಕಬಡ್ಡಿ ಕಬಡ್ಡಿ
ಕಬಡ್ಡಿ ರೈಡರ್ ಔಟ್. ಮತ್ತೊಂದು ಅಂಕ ಉದಗಟ್ಟಿ ತಂಡಕ್ಕೆ ಲಭಿಸ್ತಾ ಇದೆ. ಅದೇ ರೀತಿಯಾಗಿ ಇದೀಗ ತಾನೇ ಈ ನಮ್ಮ ಪಂದ್ಯಾವಳಿಗೆ ವೀಕ್ಷಣೆಗೆ ಆಗಮಿಸಿದಂತ ಮಾನೂರು ಗ್ರಾಮದ ಹಿರಿಯ ಕ್ರೀಡಾಪಟು Shivanagouda Patil, Shivanagouda Patil C S F ಯೋಧರು, ಶಿವು ಗಡಾದ ಭಾರತೀಯ ಸೇನೆಯ ಸೈನಿಕರು, ಇವರು ಕೂಡ ಈ ನಮ್ಮ ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಇವರು ಕೂಡ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ
ಮೂರನೇ ಬಹುಮಾನ ಸತೀಶ್ ಸೊಂಟ್ನವರು ಶಿವಾಪುರ ಇವರು ಕೂಡ ಕೊಟ್ಟಿರ್ತಾರೆ. ನಾಲ್ಕನೇ ಬಹುಮಾನ ಮೂರನೇ ಬಹುಮಾನವನ್ನ ಲಗ್ಮನ್ನ ಉಪ್ಪಾರ್ ಎಕ್ಸ್ ಆರ್ಮಿ ಇವರು ಕೂಡ ಕೊಟ್ಟಿರ್ತಾರೆ. ಪ್ರತಿ ವರ್ಷ ಕೂಡ ಹೆಚ್ಚಿನ ಯುವಕರ ಒಂದು ತಂಡವನ್ನ ಕಟ್ಟಿಕೊಂಡು ಮೇಲ್ಮಟ್ಟಿ ಗ್ರಾಮಕ್ಕೆ ಒಳ್ಳೆ ಹಿಡಿತ ಸಮ ಅಂಕದಲ್ಲಿ ಚಲಿಸ್ತಾ ಇದೆ ಕಬಡ್ಡಿ ಪಂದ್ಯಾವಳಿ.
ಹಲೋ, ಅದೇ ರೀತಿಯಾಗಿ ಪರಸ್ಥಳದಿಂದ ಬಂದಂತ ನೋಡಿ
ಮಾಜಿ ಪಲ್ವಾನ್ ಬಸಾಪುರ ಕುಸ್ತಿ ಪಲ್ವಾನ್ ಅವ. ಕುಸ್ತಿ ಹಂಗಿತ್ತಂದ್ರ ಮೊದಲ ಲಕ್ಷ್ಮೀ ದೇವಿಯ ಗುಡಿಯಲ್ಲಿ ಆಡ್ತಕ್ಕಂತ ಕುಸ್ತಿಪಟುಗಳ ಇದ್ರು. ಅದೇ ಲಕ್ಷ್ಮೀ ದೇವಿ ಇವತ್ತು ಜೈ ಶ್ರೀರಾಮ್ ಕಬಡ್ಡಿ ತಂಡ ಕರ್ನಾಟಕದ
ಈ ಪಂದ್ಯ ಮುಗಿದ ನಂತರ ಅಲ್ತಾಳ್ ವರ್ಸಸ್ ಜೈ ಶ್ರೀರಾಮ್ ಮೇಲ್ಮಟ್ಟಿ ಎರಡು ತಂಡಗಳು ಬೇಗನೆ ತಯಾರಿಯನ್ನು ಮಾಡಿಕೊಂಡು ಅಂಕಣಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಇದು ತಮಗೆ ಕೊನೆಯ ಕರೆ.
ಈಗಾಗಲೇ ಹೇಳಿದಂತ ಎರಡು ತಂಡಗಳ ಒಳಗಡೆ ಆಗಮಿಸಬೇಕು. ನಮ್ಮೂರಿನ ಶ್ರೀ ಲಕ್ಷ್ಮೀದೇವಿಯ ಹಿರಿಯರಾದಂತ ಬಾಳನಾಯಕಣ್ಣ ನಾಯಕ್ ಇವರ ಗ್ರಾಮಸ್ಥರ ಹಿರಿಯರು ತಮ್ಮ ಯಾವುದೇ ಪ್ರತಿಯೊಂದು ಊರಲ್ಲಿ ನಡೀತಕ್ಕಂತ ಎಲ್ಲ ಕಾರ್ಯಕ್ರಮಕ್ಕೂ ಒಳ್ಳೆಯ ನಿರ್ಣಾಯಕರು ನಮ್ಮ ನಾಯಕರು. ಕೊನೆಯ ಮೂರು ನಿಮಿಷ ಎರಡು ತಂಡ ಉದ್ಗಟ್ಟಿ
ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷದ ಆಟ.
ಉತ್ತಮ ಹಿಡಿತ.
ಸುರೇಶಣ್ಣ ಡೈರೆಕ್ಟ್.
ಸುರೇಶ್ ಸುರೇಶನ ಮಂಜು ಅಣ್ಣ ಅಣ್ಣನ ಧ್ವನಿ ಭಾಳ ಆಗತೈತಲ್ಲ ಅಂತ ನೋಡ. ಏ ಗಜ್ಜು,
ಇಲ್ಲಿ ಎಣ್ಣೆ ಹಂಗೈತಿ.
ದಯಮಾಡಿ ಯಾರು ಅಡ್ಡಾಡಕ್ ಹೋಗ್ಬೇಡ್ರಿ ಮ್ಯಾಚ್ ನೋಡಿದಾಗ. ದಯಮಾಡಿ ಯಾರು ಅಡ್ಡಾಡಕ್ ಹೋಗ್ಬೇಡ್ರಿ, ತಮ್ಮಲ್ಲಿ ಕಳಕಳಿ ವಿನಂತಿ. ಹಾ, ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿನ ಮೇಲ್ಮಟ್ಟಿ ಮೇಲ್ಮಟ್ಟಿಗೆ ಕಬಡ್ಡಿ ವೈಭವದ ಬಿರುಸಿನ ಪಂದ್ಯಗಳು ಜರುಗ್ತಾ ಇದ್ದಾವೆ. ಉದಗಟ್ಟಿ ವರ್ಸಸ್ ಕೆಂಚ. ಶ್ರೀ ಲಕ್ಷ್ಮೀ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ.
ಹಲೋ, ಕೊನೆಯ ಎರಡು ನಿಮಿಷದ ಆಟ ಬಾಕಿ.
ಕೊನೆಯ ಹನ್ನೊಂದು ಐದು ಎಲ್ ಟಿ ಕಾಲೇಜ್ ಪರವಾಗಿ. ಮತ್ತೊಂದು ಅಂಕ ಎರಡು, ಬೋನಸ್ ಪ್ಲಸ್ ಒನ್, ಏಳು ಹನ್ನೊಂದು.
ಎರಡು ತಂಡಗಳ ಏಳು ಹನ್ನೊಂದು.
ಹನ್ನೊಂದು ಏಳು.
ಜೆರ್ಸಿ ನಂಬರ್ ಏಟ್ ಉತ್ತಮ ಹಿಡಿತ.
ಹೌದು,
ಸಭಾಶೋಕ ಮಗನ ಕೆಟ್ಟಣ್ಣ.
ಶ್ರೀ ಲಕ್ಷ್ಮೀ ಮಹಾರಾಜ್ ಕಿ. ಹನ್ನೊಂದು ಎಂಟು. ಬಿರುಸಿನ ಪಂದ್ಯ ಜರುಗ್ತಾ ಇದೆ. ಒಂಬತ್ತು ಹನ್ನೊಂದು, ಎರಡು ಅಂಕಗಳ ಮುನ್ನಡೆ ಎಲ್ ಟಿ ಕಾಲೇಜ್ ಗೋಕಾಕ್ ಈ ತಂಡಕ್ಕೆ ಲಭಿಸ್ತಾ ಇದೆ.
ಉದ್ಗಟ್ಟಿ.
ಕೊನೆಯ ಒಂದು ನಿಮಿಷ,
ಜೆರ್ಸಿ ನಂಬರ್ ಫೈವ್.
ಕೊನೆಯ ಒಂದು ನಿಮಿಷದ ಆಟ ಬಾಕಿ ಪಂದ್ಯಕ್ಕೆ ಲಭಿಸ್ತಾ ಇದೆ.
ಪ್ರೇಕ್ಷಕರು ಶಾಂತತೆಯನ್ನ ಕಾಪಾಡಬೇಕು. ಬಿರುಸಿನ ಪಂದ್ಯ ನಡೀತಾ ಇದೆ. ಉದಗಟ್ಟಿ ವರ್ಸಸ್
ಒಳ್ಳೆಯ ಒಂದು ಆಟ.
ದಯಮಾಡಿ ಉದಗಟ್ಟಿ ವರ್ಸಸ್ ಎಲ್ ಟಿ ಎರಡು ತಂಡಗಳ ನಡುವೆ ಬಿರುಸಿನ ಪಂದ್ಯ ಅಂಕಣದಲ್ಲಿ ನಡೀತಾ ಇದೆ. ಕೇವಲ ಒಂದು ಅಂಕಗಳ ಹಿನ್ನಡೆ ಉದಗಟ್ಟಿ ತಂಡಕ್ಕೆ ಲಭಿಸ್ತಾ ಇದೆ.
ಕಬಡ್ಡಿ ಸಬಾಷ್, ಕಾದು ನೋಡಬೇಕು. Jersey number five
Vijayalakshmi number
two. Kabaddi Kabaddi Udagatti versus L T college Gokak.
ಸುರೇಶನ ಸಮಬಲ. ಎರಡು ತಂಡಗಳಿಂದ ಎರಡು ರೈಡ್ಗಳಾಗಿದ್ದಾವೆ, ಸಮಬಲ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಂದ ಈ ಪಂದ್ಯ ವೀಕ್ಷಣೆ ಅತಿ ವಿಜೃಂಭಣೆಯಿಂದ ವೀಕ್ಷಣೆ ಆಗ್ತಾ ಇದೆ.
ಎರಡು ತಂಡಗಳ ಬಿರುಸಿನ
ಹಲೋ, ಅದ್ಭುತವಾದ ಕೆಂಚೋ ರೈಡ್. ಕೆಂಚು ಬೆಂಕಿ ಹನಿ ರೊಚ್ಚಿಗೆದ್ದಿ ಜಗ ಪರಕಾದಿತ್ತ.
Third raid L T college Gokak.
ಅತ್ಯುತ್ತಮ ಹಿಡಿತದೊಂದಿಗೆ
ಅದ್ಭುತವಾದ ತಂಡ ಉದಗಟ್ಟಿಯ ನಮ್ಮ ಕೆಂಚಣ್ಣನ ನೇತೃತ್ವದಲ್ಲಿರುವಂತ ಬೆಂಕಿ ತಂಡ.
ಫೋರ್ತ್ ರೈಡ್.
ಆಟ ಸ್ಟಾರ್ಟಿಂಗ್ ನೋಡಿದ್ರೆ ಬಹಳ ಅಜಗಜ ಅಂತರ. ಸೋಲು ಗೆಲುವಿನ ಸೋಪಾನ, ಆಟದಲ್ಲಿ ಏರಿಳಿತಗಳು ಸಹಜ. ಸ್ಪರ್ಧಾಳುಗಳು ಸಂತೋಷದಿಂದ ಆಟವನ್ನ ಸ್ವೀಕರಿಸಬೇಕು. ಈ ಪಂದ್ಯದ ನಂತರ ನಮ್ಮ ಇಲ್ಲಿ ಬಜಿ ಮಾಡೋ ಕಾಕನ ಒಳಗ್ ಹೋಗಿಸ್ರಿ. ಬಾಳ ತಾತ ಒಳಗ್ ಹೋಗು ಒಳಗ್ ಹೋಗು ಅಂತಾನ, ಎಲ್ಲಿ ಹೋಗಿ ಬರ್ತಾನ ನೋಡ್ದನ. ವಡಾಪಾವ್ ಕಾಕ.
ವಿಶೇಷವಾಗಿ ಈ ನಮ್ಮ ಪಂದ್ಯಗಳ ನಿರೂಪಣೆಯನ್ನು ಕೂಡ ನಮ್ಮ ಮ್ಯೂಸಿಕ್ ಅನ್ನ ಮೈಲಾರಿ ಅವರು ಕೂಡ ನಿರೂಪಣೆಯನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮಿ ಅಕ್ಕ ನೀನೇ ಡಲ್ಲಗತ್ತೆ ಅವು.
ಅಲ್ಲ, ಅಕ್ಕಂದ ಕತೆ ಮುಗ್ದೈತಂತ್ರಿ.
ಇರ್ಲಿ, ಪರವಾಗಿಲ್ಲ. ಈ ಪಂದ್ಯಕ್ಕೆ ಮೂರು ಎಂಟು ಅಜ ಗಜ ವ್ಯತ್ಯಾಸದ ಮೂಲಕ ಈ ಪಂದ್ಯ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಎರಡು ತಂಡಗಳಿಗೆ. ಅದ್ಭುತವಾದ ಪ್ರತಿಭೆಗಳು ಎರಡು ತಂಡದಲ್ಲಿ. ಅದ್ಭುತವಾದ ರೈಡರ್ ನಮ್ಮ ಜೆರ್ಸಿ ನಂಬರ್ ಎಂಟು.
ಹಲೋ.
ಈ ಎರಡು ತಂಡಗಳಿಗೆ ಆ ಲಕ್ಷ್ಮೀ ದೇವಿಯ ಉದ್ದಮ ದೇವಿ ಆಶೀರ್ವಾದ ಸದಾ ಇರ್ಲಿ ಅಂತ ಹರಸುತ್ತಾ ಈಗ ಕೇಳಿ ಮತ್ತೊಂದು.